Hi, hello, welcome back to my RK gallery. So ಇವತ್ತು ನಾನು ಇನ್ನೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ತೊಗೊಂಬಂದಿದ್ದೀನಿ. ಅದೇನೆಂದರೆ, ಮಗುಗೆ ಹಲ್ಲು ಬರಬೇಕಾದ್ರೆ ಏನೆಲ್ಲ ಸಮಸ್ಯೆ ಆಗುತ್ತೆ ಎಷ್ಟು ಅಂತ ತಿಳ್ಕೊಳ್ಳೋಣ. ಸೊ ಹಲ್ಲು ಬರುವಾಗ ಲಕ್ಷಣಗಳು ಏನೇನಿರುತ್ತೆ ಅಂತಂದರೆ, ಮಗು ಜೊಲ್ಲು ಸುರಿಸುತ್ತೆ, ಆಮೇಲೆ ಕೈಗೆ ಏನು ಸಿಗುತ್ತೋ ಅದನ್ನು ತೊಗೊಂಡು ಕಡಿಯುತ್ತೆ, ಜಗಿಯುತ್ತೆ ಮಗು. ಈವನ್ ಬಟ್ಟೆ ಕೂಡ ಮಗು ಬಾಯಲ್ಲಿ ತುರ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾ ಇರುತ್ತೆ. ಮಕ್ಕಳಿಗೆ ಪೇಯ್ನ್ ರಿಲೀಫ್ ಮಾಡ್ಕೊಳ್ಳೋಕ್ಕೆ ಆ ಥರ ಮಾಡ್ತಾ ಇರ್ತವೆ ಮಕ್ಕಳು. ಸೊ ತುಂಬ ಹಠ ಮಾಡೋದು, ತುಂಬ ಸಿಟ್ಟು ಸಿಟ್ಟು ಮಾಡೋದು, ಮಕ್ಕಳು ಹಠ ಮಾಡೋದು ತುಂಬ ಜಾಸ್ತಿ ಆಗಿರುತ್ತೆ. ಮತ್ತು ಒಸಡುಗಳು ಕೆಂಪಾಗೋದು, ಊದ್ಕೊಳ್ಳೋದು ಈ ಥರ ಆಗ್ತಾ ಇರುತ್ತೆ. ಮಕ್ಕಳು ಊಟ ಮಾಡೋಕ್ಕೆ, ಹಾಲು ಕುಡಿಯೋಕ್ಕೆ ಇಂಟ್ರೆಸ್ಟೇ ತೋರಿಸ್ತಾ ಇರಲ್ಲ. ತುಂಬ ಅಂದರೆ ತುಂಬ ಅವಾಯ್ಡ್ ಮಾಡಿರ್ತಾರೆ. ಅವ್ರಿಗೊಂಥರ ಡಿಸ್ಕಂಫರ್ಟ್ ಫೀಲ್ ಆಗ್ತಾ ಇರುತ್ತೆ. ಸೊ ನೆಕ್ಸ್ಟು ಡಾಕ್ಟ್ರ್ ಹತ್ರ ಯಾವಾಗ ಕನ್ಸಲ್ಟ್ ಮಾಡಬೇಕು ಅಂತಂದರೆ, ಜ್ವರ ಬಂದರೆ ಅಥವಾ ವಾಂತಿ ಭೇದಿ ಅಥವಾ ಒಂಥರ ರ್ಯಾಷಸ್ ಮೈಯಲ್ಲೆಲ್ಲ ಅಥವಾ ತುಂಬ ಡಿಸ್ಕಂಫರ್ಟ್ ಫೀಲ್ ಮಾಡ್ತಾಯಿದೆ ಮಗು ಅಂತಂದರೆ ನೀವು ಡಾಕ್ಟರ್ ಕನ್ಸಲ್ಟ್ ಮಾಡಲೇಬೇಕಾಗುತ್ತೆ. ಸೊ ಎಲ್ಲ ಮಕ್ಕಳಿಗೂ ಒಂದೇ ಥರ ಆಗುತ್ತೆ ಇದೆಲ್ಲ, ಇವೆಲ್ಲ ಹಾಗೆ ಆಗುತ್ತೆ ಅಂತ ಏನಿಲ್ಲ. ಸೊ ಪ್ರತಿಯೊಂದು ಮಗು ಕೂಡ ತುಂಬ ಯೂನಿಕ್ ಆಗಿರುತ್ತೆ. ಸೊ ಬೇರೆ ಬೇರೆ ಥರ ಡಿಸ್ಕಂಫರ್ಟ್ಸ್ ಆಗೋದು ಸಹಜ, ಕಾಮನ್. ಸೊ ಇದೇ ಥರ ಯೂಸ್ಫುಲ್ ವೀಡಿಯೋಸ್ಗಾಗಿ ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಲೈಕ್ ಮಾಡಿ, ಫಾಲೋ ಮಾಡಿ ಮತ್ತು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.